ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನದ ವ್ಲಾಗು ಏನಾಗಿರುತ್ತೆ ಅಂತ ಹೇಳಿದ್ರೆ, ಇವತ್ತು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಮಹದೇಶ್ವರ ಬೆಟ್ಟ ಹೋಗ್ತಾ ಇದ್ದೀವಿ. ನನ್ನ ಮಗನಿಗೆ ಮುಡಿ ತೆಗ್ಸೋದಾಗಿರ್ಬೋದು, ಚಿನ್ನದ ತೆರೆಳಿಸೋದಾಗಿರ್ಬೋದು, ಇದೆಲ್ಲ ಹರಕೆ ಮಾಡ್ಕೊಂಡಿದ್ವಿ. ಅದನ್ನು ತೀರಿಸ್ಬಿಟ್ಟು ಬರೋಣ ಅಂತ ಹೇಳಿ ಪ್ರಿಪೇರ್ ಆಗಿದ್ದೀವಿ. ಮನೇಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ವಿ. ಮಾರ್ನಿಂಗೇ ಎದ್ದು ನೀಟಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದು, ಹಾಗೆ ದೇವರಿಗೆಲ್ಲ ಅಲಂಕಾರ ಮಾಡಿ, ತುಂಬ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಪೂಜೆ ಮಾಡಿ ಹೊರಡೋದು ನಮ್ಮ ಕೆಲಸ. ಯಾಕಂದರೆ ದೇವ್ರ ಪೂಜೆ ಮಾಡದೆ ನಾವು ಕಾಲೆತ್ತಿಡಲ್ಲ. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ವಿ ಸ್ನೇಹಿತರೆ. ಹಾಗೆ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ವ, ಅದಕ್ಕೆಲ್ಲ ಏನೇನು ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊತಾ ಇದ್ದೀವಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವೀಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಸ್ನೇಹಿತರು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ನನಗಿದೇ ರೀತಿ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸ್ನೇಹಿತರೆ, ಮನೆಯೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಈಗ ಹೊರಡಲಿಕ್ಕೆ ರೆಡಿಯಾಗಿದ್ದೀವಿ. ಬ್ಯಾಗ್ ಕೂಡ ಅಷ್ಟೇ ರೆಡಿಯಾಗಿದೆ. ನನ್ನ ಮಗನೂ ಅಷ್ಟೇ ರೆಡಿಯಾಗಿ ನಿಂತಿದ್ದಾನೆ ಆಲ್ರೆಡಿ, ಸ್ಲಿಪ್ಪರೆಲ್ಲ ಹಾಕ್ಕೊಂಡು. ಹಾಗೆ ಆಟೋ ಕೂಡ ಬುಕ್ ಮಾಡಿದ್ವಿ. ಹೊರಡಲಿಕ್ಕೆ ರೆಡಿಯಾಗಿ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಹಾಗೆ ಮಹದೇಶ್ವರ ಬೆಟ್ಟ ಅಂದ್ರೇ ಒಂಥರ ವಿಶೇಷ. ಯಾಕಂದರೆ ತುಂಬಾ ಪವರ್ಫುಲ್ ದೇವರು ಮಾದಪ್ಪ. ನಮ್ಮನ್ನು ಅಷ್ಟೇ ತುಂಬ ಚೆನ್ನಾಗಿ ಮಡಗಿದ್ದಾರೆ. ಹಾಗಾಗಿ ನಾವು ಹರಕೆ ಮಾಡ್ಕೊಂಡಿದ್ವಿ ನನ್ನ ಮಗನಿಗೆ. ನಮ್ಮ ಇಷ್ಟಾರ್ಥ ನೆರವೇರಿತ್ತು. ಆವಾಗ ನಾವು ಮಾದಪ್ಪನಿಗೆ ಚಿನ್ನದ ತೆರೆ ಎಳಿಸ್ಬೇಕು ಅಂತ ಹೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಸಕ್ಕತ್ತಾಗಾಯಿತು ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಅಲಂಕಾರ ಮಾಡಿದರು. ಯಾಕಂದರೆ ನಾವು ವಾರದ ದಿನವೇ ಹೋಗಬೇಕು ಅಂತ ಹೇಳಿ ತುಂಬಾ ಕಷ್ಟಪಟ್ಟು ಹೋದ್ವಿ. ಯಾಕಂದರೆ ಶನಿವಾರ, ಭಾನುವಾರ, ಸೋಮವಾರ ತುಂಬಾ ರಶ್ ಇರುತ್ತೆ. ತುಂಬ ಅಂದರೆ ತುಂಬಾ ರಶ್ ಇರುತ್ತೆ ಮಹದೇಶ್ವರ ಬೆಟ್ಟ. ಹಾಗೆ ನಾವು ಕೂಡ ಭಾನುವಾರನೇ ಸಾಯಂಕಾಲ ಹೊರಟ್ವಿ. ತುಂಬ ಅಂದರೆ ತುಂಬಾ ಟ್ರಾಫಿಕ್ ಇತ್ತು ಬೆಂಗಳೂರು ಕೂಡ. ನೋಡಿ, ಎಲ್ಲ ಕಡೆ ಅಷ್ಟೇ ತುಂಬಾ ಟ್ರಾಫಿಕ್ಕು, ಬಿಸಿಲು ಬೇರೆ ತುಂಬ ಜಾಸ್ತಿ. ಎಷ್ಟು ಬಿಸಿಲು ಅಂತೀರಾ, ತುಂಬಾ ಬಿಸಿಲು ಸ್ನೇಹಿತರೆ. ಆಗ ಬಸ್ ಕೂಡ ಅಷ್ಟೇ ಡೈರೆಕ್ಟಾಗಿ ನಮಗೆ ಡೈರೆಕ್ಟ್ ಬಸ್ ಕೂಡ ಹತ್ತಿದ್ವಿ ನಾವು. ಯಾಕಂದರೆ ಅಲ್ಲಿ ಇಲ್ಲಿ ಇಳಿದು ಮಗು ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ ಅಂತೇಳಿ ಆದಷ್ಟು ನಾವು ಡೈರೆಕ್ಟ್ ಬಸ್ಸನ್ನು ವೆಯ್ಟ್ ಮಾಡಿ ಕಾದು ನಾವು ಡೈರೆಕ್ಟ್ ಬಸ್ಗೆ ಹತ್ತಿ ಫೈನಲಿ ಮಹದೇಶ್ವರ ಬೆಟ್ಟ ತಲುಪಿದ್ವಿ. ನಾವು ಹೋಗೋ ಅಷ್ಟರಲ್ಲಿ ತುಂಬಾ ಲೇಟಾಗಿತ್ತು. ಚಿನ್ನದ ತೇರೆಲ್ಲ ಎಳೆದ್ಬಿಟ್ಟಿದ್ರು. ಸುಮಾರು ಒಂದು ಒಂಬತ್ತುವರೆ ಹತ್ತತ್ರನೇ ಆಗೋಗಿತ್ತು ನಾವು ಹೋಗೋ ಹೊರಡೋ ಅಷ್ಟರಲ್ಲಿ. ಆಗ ನಾವು ಡೈರೆಕ್ಟಾಗಿ ಮಹದೇಶ್ವರ ಸ್ವಾಮಿಗೆ ದರ್ಶನಕ್ಕೆ ಹೋಗೋಕ್ಕಾಗಲಿಲ್ಲ. ನೈಟು ತುಂಬಾ ಲೇಟಾಗಿತ್ತು, ರೂಮೆಲ್ಲ ಮಾಡ್ಕೋಬೇಕಾಗಿತ್ತು. ಆಗ ಹಾಗಂತ ಹೇಳಿ ನಾವು ಅಲ್ಲೇ ಸ್ವಲ್ಪ ಧೂಪ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು ಎಲ್ಲ ಹಾಕ್ಬಿಟ್ಟು ಸ್ವಾಮಿಗೆ ನಮಸ್ಕಾರ ಮಾಡಿಬಿಟ್ಟು ನಾವು ರೂಮ್ ಮಾಡಲಿಕ್ಕೆ ಹೋಗ್ತಾಯಿದ್ದೀವಿ. ನನ್ನ ಮಗನಿಗೂ ಅಷ್ಟೇ ತುಂಬಾ ಖುಷಿ ಆಯಿತು ಅವ್ನಿಗೆ ಹೋಗಿದ್ದಕ್ಕೆ. ಜನ ಅಂದರೆ ಜನ ಎಲ್ಲ ತುಂಬ ಅಂದರೆ ತುಂಬ ರಶ್ ಇತ್ತು ಸ್ನೇಹಿತರೆ, ತುಂಬಾ ರಶ್ ಇತ್ತು ಮಾತ್ರ. ಯಾಕಂದರೆ ಶನಿವಾರ ಭಾನುವಾರ ಆಗಿರ್ಬೋದು, ಸೋಮವಾರ, ನಾವು ಸೋಮವಾರ ಪೂಜೆಗೆ ಹೋಗಲೇಬೇಕು. ಸ್ವಾಮಿ ವಾರ ಆಗಿರೋದ್ರಿಂದ ಸೋಮವಾರನೇ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟೇ ರಶ್ ಆದರೂ ಪರವಾಗಿಲ್ಲ, ಸೋಮವಾರನೇ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ನಾವು ಪ್ರಿಪೇರ್ ಆಗಿ ಹೋಗಿದ್ವಿ ನಾವು. ಹಾಗೆ ಕೂಡ ರೂಮೆಲ್ಲ ಮಾಡಿಕೊಂಡು ಆರಾಮಾಗಿ ಅಲ್ಲೇ ಸ್ಟೇ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ರೂಮ್ಗಳು ಕೂಡ ಅಷ್ಟೇ. ಹಾಗೆ ಅಲ್ಲೊಬ್ಬರು ನೋಡಿ ಎಷ್ಟು ಚೆನ್ನಾಗಿ ಜಿಂಕ್ ಚಾಕ್ ಅಂತ ಪಿ ಪಿ ಆಗಿರ್ಬೋದು ಇದನ್ನೆಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಇತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ತುಂಬ ಖುಷಿಯಾಗುತ್ತೆ ಈ ಥರ ಕಲರ್ಫುಲ್ ಲೈಟಿಂಗ್ಸ್ ಎಲ್ಲ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಹಾಗೆ ಸ್ನೇಹಿತರೆ, ಇದು ಮಾರ್ನಿಂಗು ಲಾಗ್ ಆಗಿರುತ್ತೆ. ನೈಟೆಲ್ಲ ರೂಮೆಲ್ಲ ಮಾಡಿ ಸ್ಟೇ ಮಾಡಿದ್ವಿ. ಮತ್ತು ಮಾರ್ನಿಂಗು ಬೆಳಗ್ಗೆನೇ ಎದ್ದು ನೀಟಾಗಿ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಬಂದು ಸ್ವಾಮಿ ದರ್ಶನಕ್ಕೆ ಬಂದು ತುಂಬ ಚೆನ್ನಾಗಿ ದರ್ಶನ ಮಾಡಿದ್ವಿ. ನಮಗಂತೂ ಮನಸ್ಫೂರ್ತಿಯಾಗಿ ತುಂಬ ಖುಷಿಯಾಯಿತು. ಹಾಗೆ ಸ್ವಾಮಿದು ಬೆಳ್ಳಿ ರಥ ಕೂಡ ಆಚೆ ತಂದಿದ್ದರು, ಅದನ್ನು ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಇದು ರುದ್ರಾಕ್ಷಿ ತೇರು ಅಂತ ಹೇಳಿ, ಎಲ್ಲ ರುದ್ರಾಕ್ಷಿ ತೇರಾಗಿರ್ಬೋದು, ಬೆಳ್ಳಿ ತೇರಾಗಿರ್ಬೋದು, ಹುಲಿ ವಾಹನದ ತೇರಾಗಿರ್ಬೋದು ಎಲ್ಲ ಎಳೆಸ್ತಾ ಇರ್ತಾರೆ. ಅವ್ರವ್ರ ಅಕ್ಕಿ ಹರಕೆಗಳು ಏನೇನಿರುತ್ತೋ ಆ ಥರ ಹರಕೆ ಮಾಡಿಕೊಂಡು ನೀಟಾಗೆ ಬಂದು ಇಲ್ಲಿ ಧಾನ್ಯಗಳಾಗಿರ್ಬೋದು ಅದನ್ನೆಲ್ಲ ಎರಚಿ ನೀಟಾಗೆ ತೇರುಗಳನ್ನ ಎಳೆಸ್ತಾ ಇರ್ತಾರೆ. ಅವ್ರವರ ಉದ್ದೇಶ ಈಡೇರಿದರೆ ಬಂದು ಇಲ್ಲಿ ಅವರು ತೇರುಗಳನ್ನ ಎಳೆಸ್ತಾರೆ ಸ್ನೇಹಿತರೆ. ಹಾಗೆ ನಾವು ಕೂಡ ಆನೆಗೂ ಅಷ್ಟೇ ಸೋಮವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಆನೆ ಕೂಡ. ನಾವು ಕೂಡ ಅಷ್ಟೇ ಆನೆ ಕೈಲಿ ಆಶೀರ್ವಾದ ಮಾಡಿಸ್ಕೊಳ್ಳೋಣ ಅಂತೇಳಿ ಮಾಡಿಸ್ಕೊಂಡ್ವಿ. ತುಂಬಾ ಭಯ ಆಗುತ್ತೆ, ಆದರೂ ಒಂಥರ ಖುಷಿ ಆಗುತ್ತೆ. ಅದು ಏನು ಮಾಡಲ್ಲ, ಅಲ್ಲಿ ಮಾವುತ ಕೂಡ ಇರ್ತಾರೆ, ನೀಟಾಗಿ ನೋಡ್ಕೊತಾರೆ ಅಂತ ಹೇಳಿ. ಆನೆ ಕೂಡ ಅಷ್ಟೇ ಕಬ್ಬು ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿತ್ತು. ಆದರೂ ಅದಕ್ಕೆ ನಾವು ಹೆಂಗೆ ಚಿಕ್ಕ ಮಕ್ಕಳು ತಿನ್ನೋಕೆ ಇಷ್ಟಪಡ್ತೀವಿ, ಚಿಕ್ಕ ವಯಸ್ಸಲ್ಲಿ ಹಿಡ್ಕೊಂಡೇ ಇರ್ತೀವಿ ನೋಡಿ, ಅದರಲ್ಲೇ ಅದು ಕೂಡ ಕಬ್ಬನ್ನು ಬಿಡ್ತಾನೇ ಇಲ್ಲ. ಅದಕ್ಕೆ ಕಬ್ಬು ಅಂದರೆ ಇಷ್ಟ ಅಲ್ವಾ, ಹಂಗಾಗಿ ಕಬ್ಬನ್ನು ಬಿಡ್ತಾನೇ ಇಲ್ಲ. ನಾವು ತಿನ್ನೋಕೆ ನಾವು ಆಶೀರ್ವಾದ ಮಾಡಲಿಕ್ಕೆ ಆಶೀರ್ವಾದ ಮಾಡಿಸ್ಕೊಳ್ಳಿಕ್ಕೆ ಹೋಗ್ಬಿಟ್ಟಿದ್ದೀವಿ. ಅದು ಪಾಪ ಇನ್ನೇನು ಮಾಡುತ್ತೆ ನೋಡಿ. ಆಶೀರ್ವಾದ ಎಲ್ಲ ನನ್ನ ಮಗನಿಗೂ ನಮ್ಮ ಯಜಮಾನನಿಗೂ ಕೂಡ ಮಾಡಿಸ್ಕೊಂಡ್ರು. ನಂದೊಂಥರ ಕಾಮಿಡಿ ಅಂತ ಹೇಳ್ಬೋದು. ನನಗೆ ಎತ್ತಿ ತಲೆ ಮೇಲೆ ಥಪ್ ಅಂತ ಇಟ್ಬಿಡ್ತು, ನನ್ನ ಕೂದಲೆಲ್ಲ ಹಾಗೆ ಕದ್ಲಿಬಿಡ್ತು. ಹಾಗೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಗೆ ಪ್ರದಕ್ಷಿಣೆ ಹಾಕೋಣ ಅಂತೇಳಿ ನಾನು ನನ್ನ ಮಗ ನಮ್ಮ ಯಜಮಾನ ಎಲ್ಲ ಓಡಾಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಸಕ್ಕತ್ತಾಗಿರುತ್ತೆ. ಮಾದಪ್ಪ ಅಂದ್ರೇ ಒಂಥರ ಪವರ್ಫುಲ್ಲು, ಜಗಕ್ಕೆ ಒಡೆಯ ಮಾದಪ್ಪ, ಜಗದ್ದೊಡೆಯ ಮಾದಪ್ಪ, ಮಲ್ಲಿಗೆ ಮನಸ್ಸಿನ ಮಾದಪ್ಪ ಅಂತ ಹೇಳ್ತಾರೆ.
ನಮ್ಮಪ್ಪನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ನಿಮಗೂ ಕೂಡ ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನು ಸಹ ನೆರವೇರಿಸಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮಾದೇಶ್ವರ ಬೆಟ್ಟ ಹೋಗಿದ್ವಿ. ನನ್ನ ಮಗನಿಗೂ ಮುಡಿ ಕೂಡ ತೆಗೆಸ್ಬೇಕಿತ್ತು. ಇದು ಬೆಳಗ್ಗೆ ಎಲ್ಲ ಏನೇನೆಲ್ಲ ಪೂಜೆ ಎಲ್ಲ ಹೇಗೆ ಮಾಡಿಸಿದ್ವಿ ಏನು ಅನ್ನೋದಾಗಿತ್ತು. ಇನ್ನು ಮುಂದಿನ ಲಾಗಲ್ಲಿ ಚಿನ್ನದ ತೇರು ಹೇಗೆ ಎಳೆಸ್ತಿದ್ವಿ, ಹೇಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಅದೆಲ್ಲ ಹೇಗೆ ಏನು ಅನ್ನೋದನ್ನು ಕೂಡ ನಿಮಗೂ ಮುಂದೆ ನಾನು ತಿಳಿಸ್ಕೊಳ್ತೀನಿ ಮುಂದಿನ ಲಾಗಲ್ಲಿ. ತುಂಬ ಲೆಂತಿ ಆಗುತ್ತೆ ಅಂತೇಳಿ ನಾನು ಇಷ್ಟನ್ನು ಮಾತ್ರ ನೈಟು ಮತ್ತು ಮಾರ್ನಿಂಗ್ದಷ್ಟೇ ನಾನು ವಿಡಿಯೋಸ್ಗಳನ್ನ ಹಾಕಿದ್ದೀನಿ ಸ್ನೇಹಿತರೆ. ಇಲ್ಲಿ ಬಸಪ್ಪ ಇರುತ್ತಲ್ವ, ಅಲ್ಲಿಗೆ ಹೋದ್ವಿ ದರ್ಶನ ತಗೊಳ್ಳಿಕ್ಕೆ. ಬಸಪ್ಪನ ದರ್ಶನ ತಗೊಂಡು ಹಾಗೆ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು ದೇವಸ್ಥಾನ ಕೂಡ ಅಷ್ಟೇ. ಮಾದಪ್ಪನ ಗರ್ಭದ ಗುಡಿ ಅಂತ ಹೇಳಿ ಮಾದಪ್ಪಂದು ದೇವಸ್ಥಾನದ್ದು ಕೂಡ ಅಷ್ಟೇ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು ಕೂಡ ಅಷ್ಟೇ ಬಸಪ್ಪ. ಮಾದಪ್ಪನಾಗೆ ಫಸ್ಟ್ ಬಂದು ಬಸಪ್ಪನೇ ಅಂತ ಹೇಳಿ ಫಸ್ಟು ಓಡಿ ಬಂದಿದ್ದು ಬಸಪ್ಪನೇ ಅಂತ ಹೇಳಿ ಅದನ್ನು ಅಲ್ಲಿ ಈ ಥರ ಮೂರ್ತಿ ಮಾಡಿ ಇಟ್ಟಿದ್ದಾರೆ ಮಾದಪ್ಪನ ಹತ್ರನೇ. ಅದು ಒಂಥರ ತುಂಬಾ ಖುಷಿ, ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಅಲ್ಲೂ ಕೂಡ ಅಷ್ಟೇ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲೂ ಒಂದೆರಡು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡು, ಬಿಸಿಲು ಅಂದರೆ ಬಿಸಿಲು, ತುಂಬ ಬಿಸಿಲು ಸ್ನೇಹಿತರೆ. ತುಂಬ ಚೆನ್ನಾಗೇ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳೋಕ್ಕಾಗಲಿ ಏನಕ್ಕೂ ಅಷ್ಟು ಪೇಷನ್ಸ್ ಇರಲ್ಲ, ಯಾಕಂದರೆ ತುಂಬ ಬಿಸಿಲಿರುತ್ತೆ, ಕಾಲಿಡೋಕ್ಕಾಗಲ್ಲ. ನಿಮಗೆ ಗೊತ್ತಿರ್ಬೋದು, ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ಬಿಸಿಲು ಸಕ್ಕತ್ತಾಗಿ ಬಂದ್ಬಿಟ್ಟಿರುತ್ತೆ. ತುಂಬ ಅಂದರೆ ತುಂಬಾ ಕಷ್ಟ ನೋಡಿ. ಪಾಪ ಯಾರು ಕೂಡ ಅಲ್ಲಿ ರೋಡ್ ಮೇಲೆ ನಡಿಲಿಕ್ಕೆ ಆಗಲ್ಲ. ಅಲ್ಲೊಂದು ಎಲ್ಲರೂ ನಡಿಲಿಕ್ಕೆ ಅಂತಲೇ ಒಂಥರ ಇದ್ರ ಥರ ಹಾಕಿದ್ದಾರೆ, ಅದು ಒಂಥರ ಎಲ್ಫು ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲೂ ಕೂಡ ಅಷ್ಟೇ ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ರುದ್ರಾಕ್ಷಿ ತೇರು ಈ ಥರ ಎಳೆಸ್ತಾ ಇರ್ತಾರೆ. ಅವ್ರ ಇಷ್ಟಾರ್ಥಗಳು ನೆರವೇರಿದಾಗ ಈ ಥರ ರುದ್ರಾಕ್ಷಿ ತೇರು, ಹುಲಿ ವಾಹನದ ತೇರು, ಬೆಳ್ಳಿ ತೇರು, ಚಿನ್ನದ ತೇರು, ಇನ್ನೂ ಚೆನ್ನಾಗಿದೆ ಸ್ನೇಹಿತರೆ. ಮಾದಪ್ಪ ಅಂದ್ರೇ ಆಲ್ಮೋಸ್ಟ್ ಇಲ್ಲೆಲ್ಲ ನಮ್ಮಂಥ ಮಿಡ್ಲ್ ಕ್ಲಾಸೇ ಜಾಸ್ತಿ ಬರೋದು. ನೀವೇ ನೋಡ್ತಾ ಇರ್ಬೋದು, ಯಾರು ಹೈಫೈ ಆಗಿರೋರು ಏನೋ ಅಷ್ಟು ಕಾಣಿಸಲ್ಲ, ಯಾಕಂದರೆ ಬಡವರೇ ಜಾಸ್ತಿ ಇಲ್ಲೆಲ್ಲ ಬರೋದು. ಮಾದಪ್ಪನ ತುಂಬ ಚೆನ್ನಾಗಿ ನಂಬಿದ್ರೆ ಭಗವಂತ ಕಾಪಾಡ್ತಾನೆ. ಇಲ್ಲೂ ಕೂಡ ಅಷ್ಟೇ ಗಣಪತಿ ದೇವಸ್ಥಾನ ಇದೆ. ಯಾಕಂದರೆ ಮೊದಲನೆಗೆ ಗಣಪತಿಗೆ ಪೂಜೆ ಸಲ್ಲಿಸಬೇಕಲ್ವ, ಹಾಗಾಗಿ ಈ ಕಡೆ ಸ್ನಾನ ಮಾಡಿಕೊಂಡು ಬರೋ ದಾರಿಯಲ್ಲೇ ನೀಟಾಗಿ ಗಣೇಶನ ದೇವಸ್ಥಾನನೂ ಕೂಡ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಸಾಲೂರು ಮಠ ಅಂತ ಇತ್ತು, ಅಲ್ಲಿಗೂ ಕೂಡ ಹೋಗಿದ್ವಿ. ಅಲ್ಲಿ ಮಾದಪ್ಪ ರಾಗಿ ಬೀಸ್ತಾ ಇದ್ರಂತೆ, ಆ ಜಾಗ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಅಲ್ಲೂ ಕೂಡ ಸಾಲೂರು ಮಠ ಅನ್ನೋದು ಕೂಡ ತುಂಬ ಚೆನ್ನಾಗಿದೆ. ಅಲ್ಲೇ ಈ ಥರ ಒಂದು ಮಂಟಪ ಇತ್ತು, ತುಂಬ ಚೆನ್ನಾಗಿತ್ತು ತಣ್ಣಗೆ. ನನ್ನ ಮಗ ನೋಡಿ ಎಷ್ಟು ಖುಷಿಯಿಂದ ಆಟಾಡ್ತಾ ಇದ್ದಾನೆ ಅಂದರೆ ಅವನಿಗೂ ಒಂಥರ ತುಂಬ ಖುಷಿ ಆಯಿತು ಆಚೆ ಕಡೆ ಕರ್ಕೊಂಡೋಗಿದ್ದಕ್ಕೆ.
ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದ ಅಂದರೆ ಅವ್ನು ತುಂಬ ಖುಷಿ ಪಡ್ತಿದ್ದ. ಹಾಗೆ ಸಾಲೂರು ಮಠಕ್ಕೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ರಾಗಿ ಅಂಬಲಿ ಆಗಿರ್ಬೋದು ಮತ್ತು ಮೊಸರನ್ನ ಆಗಿರ್ಬೋದು ಎಲ್ಲ ಕೊಟ್ಟರು. ಹಾಗೆ ಇಲ್ಲಿ ನಾವು ರೂಮ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಒಬ್ಬರನ್ನ ಗುಡ್ಡನ್ನು ಬಿಡ್ಸೋಕ್ಕೆ ಅಂತೇಳಿ ಪೂಜೆ ಎಲ್ಲ ಮಾಡಿದರು. ಅಲ್ಲೂ ಹೋಗಿ ಮಂಗಳಾರತಿ ತೊಗೊಂಡ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಊಟ ಕೊಟ್ಟರು ನಮಗೂ ಕೂಡ. ಹಾಗೆ ರಾಗಿ ಅಂಬಲಿ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಒಂಥರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಲ್ಲಿ ಯಾವುದೇ ಥರ ಒಂಥರ ಏನು ಹೇಳೋದು, ತುಂಬ ದುಡ್ಡಿರೋರು ದುಡ್ಡಿಲ್ಲದೆ ಇರೋರು ಅನ್ನೋ ಭೇದ ಭಾವ ಇಲ್ಲ. ಅಲ್ಲಿ ಎಲ್ಲರೂ ಒಂದೇ. ಎಷ್ಟು ಚೆನ್ನಾಗಿ ರಾಗಿ ಅಂಬಲಿ ಮತ್ತು ಮೊಸರನ್ನ ಎಲ್ಲ ಕೊಟ್ಟರು, ತಿನ್ಕೊಂಡು ಹಾಗೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ನಾನು. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.